ಹುಡುಗಿನೂ ಮಕ್ಕೊತ್ತೆ ಮಕ್ಕೊಳ್ಳಿ. ಜೋ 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 ಜೋ. ಅಯ್ಯ, ಇದು ಕ್ಯಾರಿ ಬ್ಯಾಗ್ ಎಲ್ಲಿದೆ? ಏ ಈ ಹೌದಲ್ಲ, ಚಿಗವ್ ಕೊಟ್ಟ ಸೀರೆ ನೋಡುವ ತಂದ್ ಕೊಟ್ಟಾಳ. ನೋಡೇ ಇಲ್ಲ ನೋಡ್, ನನಗೂ ಒಟ್ಟ ತರ್ಕ ಇಲ್ಲ. ತಂದೆ ಅಲ್ಲೇ ಇಟ್ಬಿಟ್ಟೆ. ಹೆಂಗೈತಿ ಏನು ಅಂತ ನೋಡಿ ಹೇಳುವ ಅಂದಿಲ್ಲ, ನೋಡೇ ಇಲ್ಲ. ತಡಿ ನೋಡ್ತೀನಿ. ಇದು ಹುಡುಗಿ ಮತ್ತೆ ತಂದ್ರ ಮನುಷ್ಯ ಇದು ನೋಡ್ಸೆ ಕೊಡೋದಿಲ್ಲ. ಈಗ ನೋಡಿ ಹೆಂಗೈತೆ ಅನ್ನೋದು ಹೇಳಿ ನೋಡ್ಬಿಡ್ತೀನಿ. ಅವ್ರ ಒಟ್ರು ತಗೊಂಡಾರ ಅಲ್ಲ, ಜಲ್ದಿ ಮಾಡಿ ತಂದ್ ಕೊಡ್ಬೇಕಿಲ್ಲ. ಅವತ್ತೆ ಕೇಳುತನ ತಂದ್ ಕೊಟ್ಟಿಲ್ಲ. ಈಕಿ ನಮ್ಮ ವೈನಿ ಅಂತ ತಾನೇ ಇಟ್ಕೋಬೇಕಂತಂದಿಲ್ಲ, ಏನ್ ಮಾಡಿಲ್ಲ ಯಾರಿಗ್ ಗೊತ್ತ. ಹೆಂಗೂ ಬಂದೈತಿ ನಾನ್ ಸೀರೆ ತಂದು. ಚಲೋ ಸೀರೆ ಕೊಟ್ಟಿನ ಅಂತ ಹೇಳ್ತಾರ. ಇದೇನ್ ನೋಡಿದ್ರ ಪತ್ತಲ್ಗತೆ ಕಾಣತೈತಲ್ಲ. ಚಿಗ ಹೇಳಿದ್ಲು ಚಲೋ ಸೀರೆ ಕೊಟ್ಟೈತ್ವಾ ಎಲ್ಲಾರ್ಗಿ, ರೇಷ್ಮೆ ತಂದೈತಿ ಅಷ್ಟ್ರಿಗೆ ಅಂತಂದು ಚಿಗ ಹೇಳಿದ್ಲು. ಇಲ್ಲಿ ನೋಡಿದ್ರ ಪತ್ತಲ್ಗತೆ ಕಾಣಕತ್ತೈತಿ. ಹಿಂಗ್ಯಾಕಿದು? ಏನಾರ ನಮ್ಮ ಮೊಯ್ನಿನೇ ಏನು ಸಾಕ್ಷಿ ಇಲ್ಲಾರ ಹೆಂಗ್ ಇದು ಮಾಡಾಕತ್ತೈತಿ? ತಡಿ ಕೇಳೇ ಬಿಡ್ತೀನಿ. ನೋಡಿಲ್ಲಿ ಇಂಥ ಸೀರೆ ಐತಿ. ಹಾ, ನನಗ್ ಮಾತ್ರ ಇಂಥತ್ತಂತ ತಾವ್ ಚಲೋ ತಗೊಂಡಾರನ? ಹಾ, ನಾ ಮನಿ ಮಗಳ ಅನ್ನೋದ್ ಕಬರ್ ಇಲ್ಲನ? ಹಾ, ತಾವ್ ತಾವ್ ಚಲೋ ತಗೊಂಡು ನನಗ್ ಇಂಥ ಕೊಟ್ಟಾರ. ನಾ ಹೋಗುದಿತ್ತಂದ್ರ ಹೋಗತ್ತಿದ್ದೆ. ಸುಮ್ ಬಾ ಅಂತಿದೀನಿ ಅಂತ ಮನ್ಯಾಗ ಅದೀನಿ, ಗೊತ್ತಾಗಲ್ಲನ? ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾರ. ತಡಿ ಹೋಗಿ ಕೇಳೇ ಬಿಡ್ತೀನಿ. ಬಿಟ್ರ ಬಿಡುದಿತ್ತು ಒಟ್ರಿಗೆ. ನಾನು ಸೀರೆ ಬೇಕತ್ತಂದ್ ಏನ್ ಕೇಳಿದ್ನೇನ? ಏ ನಮ್ ಚಿಗೋನಿ ಏನ್ರಿ ಹಂಗ್ ಮಾಡ್ಯಾಳಂತಿ? ನಮ್ಮ ಅವನ್ ಕಡೆ 4000 ರೂಪಾಯಿ ಸೀರೆ ಉಚ್ಚಿಸ್ಕೊಂಡಾಳ. ಆ ಎಟ್ಟೆ ಆಗ್ಲಿ ಅಕ್ಕನ್ ಮಗಳದೀನಿ, ಮಗಳು ಇದ್ದಂಗೆ ನಾನು. ಮತ್ತ ತರಾಕ್ ಬರಲ್ಲನ? ತಡಿ ಹೋಗಿ ಕೇಳೇ ಬಿಡೋಣ. ಈಗ ಯಾರು ಇಲ್ಲಲ್ಲ. ಇದನ್ನ ಒಯ್ದು ಇಕ್ಕಿನ ಕಪಾಟದಾಗೆ ಇಡ್ತೀನಿ. ಇಕ್ಕಿನ ಕೇಜ್ರಾಗ ಇಟ್ಟಂದ್ರೆ ಇಕ್ಕಿನ ಸಿಗ್ಬೀಳ್ತಾಳ. ನನ್ನ ರೊಕ್ಕನ ಎಲ್ಲಾ ಮುಂಡ ಮುಚ್ಚಿದಿಲ್ಲ, ಎಲ್ಲ ಗುಡಿಸಿ ಗುಂಡಾಂತರ ಮಾಡಿದ್ವಿ. ಒಂದ್ ರೂಪಾಯಿ ಇಲ್ಲಾರ್ದಂಗ್ ಮಾಡಿದ್ವಿ ನನಗ. ನಾ ಉಚ್ಚಿಸ್ಕೊಂಡಿದ್ ನಮ್ಮ ಅಕ್ಕನ ಕಡೆ ಒಂದ್ ಸೀರೆ, ಇವ್ರು ಮೂರು ಸೀರೆ ಹುಡುಗರ ಅರಿವಿ ಡಬಲ್ ಟಿಬಲ್ ಖರ್ಚು ಮಾಡ್ಸಿದ್ರು ನನ್ ಬಳಿ. ಅದು ಅಲ್ಲದೆ ಮತ್ತೆ ಗಂಡನ್ ಮುಂದೆ ಹೇಳಕತ್ತಾಳ, ನಾನೇ ಬಂದಿದ್ದೆ ಕೊನ್ಯಾಗ ರೊಕ್ಕ ತಗೊಂಡಿನಿ ಅನ್ನೋ ಲೆಕ್ಕಕ್ ಮಾತಾಡ. ತಡಿ ಮಾಡ್ತೀನಿ ನಿನಗ. ಇಲ್ಲೇ ಕಪಾಟ್ನಾಗ ಇಟ್ಬಿಡ್ತೀನಿ, ಏನಾರು ಬೇಕಾದ್ರೂ ಬರ್ಲಿ ಹಂಗೆ. ಇಲ್ಲೇ ಇಲ್ಲಿ ತಳಗ ಇಟ್ಬಿಡ್ತೀನಿ. ಅತ್ತಿರಿ, ವಾ ಯಾರ ಕರಿಯಾಕತ್ತಾರ? ನನ್ ಇಲ್ಲಿ ನೋಡಿದ್ರೆ ಮುಗಿದ್ ಹೋಯ್ತು. ಸರಿ ಪಟ್ಟನ್ ಹೋಗೋಣ. ಸಣ್ಣ ಅತ್ತಿಯಾರ ತನುಜ ಕೊನ್ಯಾಗ ಹೋಗಿ ಬಂದ್ರಲ್ಲ ಯಾರು? ಎದಕ್ಕ ಎದಕ್ಕ ಹೋಗಿರ್ಬೇಕು ಬಿಡು. ಯವ್ವ ಯವ್ವ ಎಲ್ಲದಿ ಬಾ ನೀನು, ಬಾ ಹೊರಗೆ ಒಂದಿಟ್ಟು. ಏನ್ ಮಾಡಾಕತ್ತಿ ನೀನು? ಏನ ತಂಗಿ, ಇಲ್ಲಿ ಹಿತ್ತಲ್ದಾಗ ಅದೀನಿ. ಒಂದಿಟ್ಟು ಬುರ್ಬುರಾಗಿದ್ದು ಹೆಸರು ಕಾಳ ಬಿಸಿಲಿಗೆ ಹಾಕಕತ್ತೀನಿ. ಹೆಸರು ಕಾಳ ಆಮೇಲೆ ಒಣಕತ್ತಿ, ಬಾ ಇಲ್ಲಿ ಮೊದಲು. ಇಲ್ಲಿ ಏನ್ ಮಾಡ್ಯಾರ ನೋಡ್ ಬಾ ಇಲ್ಲಿ ಒಂದಿಟ್ಟು. ಇದಕ್ಕ ಬಾಯಿ ಕೇಳಕತ್ತಲ್ಲ. ನೋಡಿಲ್ಲವ್ವ, ಇಲ್ಲಿ ನೋಡಿಲ್ ನನ್ ಸೀರೆ ನೋಡಿಲ್ಲ. ಏನಾಯ್ತ ತಂಗಿಯ ಆರ್ತಿ, ಯಾಕಟ್ ಒದ್ರಾಕತ್ತಿ ಅಕ್ಕಗ? ಸೀರೆ ಏನಾಯ್ತು ಈಗ? ಏನಾಯ್ತತ್ ಕೇಳ್ತ್ಯಾ? ಇಲ್ಲಿ ನೋಡಿಲ್ಲಿ, ನಾ ಚಿಗವರಿಗೆ ಹೇಳ, ಚಲೋ ಸೀರೆನೆ ತಂದಿತ್ವ ಒಟ್ರಿಗೆ ರೇಷ್ಮೆ ಸೀರೆ ಅಂತ ಹೇಳ್ತಾರೆ. ಇಲ್ಲಿ ಕ್ಯಾರಿ ಬ್ಯಾಗ್ ನಿನ್ನೆ ಚಿಗವ್ ಕೊಟ್ಲಿ, ನೋಡ್ವಾ ಸೀರೆ ಹೆಂಗೈತಿ, ಚಲೋ ಐತ ತಂದು ಕೊಟ್ಟ. ಮತ್ತೆ ಈಗ ಇಲ್ಲಿದ್ರ ಪತ್ಲ ಐತಿ. ಮತ್ತ ನಾ ಎಲ್ಲಾರ್ಗಿ ಚಲೋ ಚಲೋ ಸೀರೆ ತಗೊಂಡ್ ನನಗ್ ಮಾತ್ರ ಇಂತ ಪತ್ಲಾನ ಇವ್ರು ತಗೋ ಅಂತ ಹೇಳಿದ್ದೆ. ಅಯ್ಯ ಹೌದಲ್ಲ ತಂಗಿ? ಅಲ್ಲ, ನಾನೇ ನೋಡಿ ನೀನು ಚಲೋ ಸೀರೆ ತಂದಾರ ಅವತ್ತ ನೋಡು, ಒಟ್ರಿಗೆ ತಂದೆ ತೋರ್ಸಿದ್ಲು, ನಾನೇ ನೋಡಿ ನಿನಗೂ ಚಲೋ ತಂದಾರವ, ಚಲೋ ತಂದಾರ ನಿನಗ. ಅಯ್ಯ ಹೌದಲ್ಲ ಆರ್ತಿ, ನನ್ಗೆ ಹೆಂಗದು ಬದ್ಲಾಯ್ತು? ಇದಕ್ಕೆ ಏನ್ ಹೇಳ್ತೇವ ನೀ ಈಗ? ಏನ್ ಹೇಳ್ತಿ ಹೇಳ. ಯಾರ್ದ ತಪ್ಪು ಐತಿದ್ರಾಗ? ಏನ್ ನನ್ ಚಲೋ ಸೀರೆ ತಗೊಂಡ್ ಏನ್ ವೈನಿ ಇಟ್ಕೊಂಡ ಆತಂತೀಯ, ಹೆಂಗತ್ತಿ ನೀನು? ತನುಜಾ, ಏ ಶಿಲ್ಪ, ಬರ್ ಹೊರಗಿಲ್ಲಿ. ಯಾಕ ಮತ್ ನೀ ಏನ್ ಹೇಳ್ತಿ ಇದಕ್ಕ? ನಾ ಏನ್ ಹೇಳುವ, ಮತ್ತೆ 2-3 ದಿನ ಆಯ್ತು ಅವ್ರಿಗೆ ಸೀರೆ ಕೊಟ್ಟಿಲ್ಲ ಅಂತ ಕೇಳಿದಾಗ, ಮತ್ತ ಆರ್ತಿ ಅಂದು ನಾ ನೋಡೇ ಇಲ್ಲ ಸೀರೆ ಯಾವ್ದು ಅಂತ ಏನು ಅಂತ ಕೇಳಿದ್ಲು. ಹಂಗಾಗಿ ನಾ ಏನ ಈಕಿನ ಇಟ್ಕೊಂಡ್ ಕೂತ ಏನಂತಂದು ನಾ ತನುಜಾಗ ಹೋಗಿ ಕೇಳ್ದೆ. ಏ ಇಲ್ರಿ, ನನಗೂ ನೆನಪಾಗಿಲ್ಲ, ಕೊಡ್ತೀನಿ ತಡ್ದೆ. ತಾನ ಕ್ಯಾರಿ ಬ್ಯಾಗ್ ಕೊಟ್ಟಾಳವ ನಿನ್ನೆ, ಅಕ್ಕಿ ಕ್ಯಾರಿ ಬ್ಯಾಗ್ ಕೊಟ್ಲು. ಮತ್ ನೋಡ್ತಾ ಕೊಡು ತಂದು ಸೀರೆ ತಂದು ನಾ ಅಕ್ಕಿ ಹ್ಯಾಂಗ್ ಕೊಟ್ಟಿದ್ ಹಂಗ ತಗೊಂಬಂದ್ ನಾ ಆರ್ತಿ ಕೈಯಾಗ ಕೊಟ್ಟೆ. ಮತ್ ನಾ ಹ್ಯಾಂಗ್ ಏನ್ ತಿಳಿಲ್ತವ ನನಗೂ. ಇದಕ್ಕೇನ್ ಹೇಳ್ತಿ? ಹಾ ಹಾ ತನುಜ, ಏನ್ ಹೇಳ್ತಿ ಇದಕ್ಕ? ಆರ್ತಿಗೆ ಸೀರೆ ಕೊಟ್ಟಿರತ್ತ, ಅದ್ರಾಗ ಪತ್ಲ ಬಂದೈತಿ. ಆಕಿಗೂ ರೇಷ್ಮೆ ಸೀರೆ ತಂದಿತ್ತಿಲ್ಲ, ನಾನೇ ನೋಡಿನ ಕಣ್ಣಾರೆ, ಕೇಸರಿ ಬಣ್ಣದಿತ್ತು. ಇಲ್ರಿ ಅತ್ತಿರಿ, ನಾ ಯಾಕ ಅದನ್ನ ಬದ್ಲ್ ಮಾಡಕ್ ಹೋಗಿಲ್ರಿ. ಅದ್ ಕ್ಯಾರಿ ಬ್ಯಾಗ್ ಹ್ಯಾಂಗ್ ಇಟ್ಟಿದ್ದೆ ಹಂಗ ತಂದು ಸಣ್ಣ ಅತ್ತಿಯರ್ ಕೈಯಾಗ ಕೊಟ್ಟಿನ್ರಿ, ಅವ್ರು ಹೋಗಿ ಕೊಟ್ಟಾರ್ರಿ. ನಾ ಏನ್ ಅದ್ರಾಗಿನ್ ತೆಗ್ದೇ ಇಲ್ರಿ ನಾನು. ಅಂದ್ರ ಬೇಷದಿ ತಗೋ ನೀನು, ಅಂದ್ರ ನಾ ಬದ್ಲ್ ಮಾಡಿಲ್ಲ, ಸಣ್ಣ ಅತ್ತಿಯರೇ ಬದ್ಲ್ ಮಾಡಿ ಕೊಟ್ಟಾರ ನನ್ ಮ್ಯಾಲ ಗೂಗಿ ಕುಂದ್ರಸಾಕತ್ತಿ ನೀನು? ಬೇಷದ ತಗೋ ಅಕ್ಕ, ನಿಮ್ ಸಸಿ ಸಣ್ಣ ಸಸಿ ಹಗರಿಲ್ಲ. ನಾ ಏನ ನಿಮ್ ಮೇಲೆ ಹೊರ್ಸಾಕತ್ತಿಲ್ರಿ ಅತ್ತಿರಿ, ನೀವು ಬದ್ಲ್ ಮಾಡಿರತ್ತ. ನಾನು ಏನ್ ತೆಗ್ದಿಲ್ಲ, ಅದನ್ನ ನೋಡೇ ಇಲ್ಲ. ಹ್ಯಾಂಗ್ ಕ್ಯಾರಿ ಬ್ಯಾಗ್ ಐತಿ ಹಂಗ ಇಟ್ಟಿನಿ. ನಿನ್ನೆ ಕೊಡು ಅಂದ್ರೆ ಕೊಟ್ಟಿನಿ. ನಾ ನೀವು ಬದ್ಲ್ ಮಾಡಿರಿ ಹಂಗ ಹಿಂಗ ತಂದೆ ಇಲ್ಲ. ಮತ್ ನನಗೂ ತಿಳಿಯಲಾಗೈತಿ, ನಾನು ಅಂತೂ ಬದ್ಲ್ ಮಾಡಿಲ್ಲ. ಅಲ್ಲ ಯಾಕ ನೀನೆ ಲೆಕ್ಕ ಹಾಕು, ಆ ಸೀರೆ ಕೊಡಿಸ್ತಕಿನೇ ನಾ ಅದೀನಿ ಎಲ್ಲಾರ್ಗಿ. ನಾ ಅಂತ ಬದ್ಲ್ ಮಾಡಾಕ ನನಗೇನ್ ಬರ್ತೈತೆ ಅಟ್ಟು, ನನಗೇನ್ ಬರ್ತೈತಿ ಅಂತ ಲಾಭ ನನಗೇನೈತಿ? ನೀನೇ ಲೆಕ್ಕ ಹಾಕ್ ನೋಡು ಇಲ್ಲೇ. ಏ ಹೌದು ತನುಜ, ಅಕ್ಕಿಗ್ ಬದಲ್ ಮಾಡುವಂತದ್ ಏನೈತಿ, ಹರ್ಕತ್ ಅಂತದ್ ಏನೈತಿ? ನೀನೇ ಏನಾರೇ ತೆಗೆದಿಟ್ಕೊಂಡು ಏನಾರ ಪತ್ಲ ಇಟ್ ಕಳ್ಸಿ ನೋಡು. ನೋಡ್ರಿ ಅತ್ತಿರಿ, ಇಲ್ಲ ಬಾರ್ದು ನನ್ ಮೇಲೆ ಹೊರ್ಸಾಕ್ ನೋಡ್ಬೇಡ್ರಿ. ನಾ ಅಂತೂ ಆ ಸೀರೆ ಬದ್ಲ್ ಮಾಡಿಲ್ಲ ಆಗಿಲ್ಲ. ಬೇಕಾದ್ರೆ ನಾ ಹಂಗ್ ಮಾಡಿದ್ನಂದ್ರ ಹೋಗಿ ನನ್ ಕೊನೆಗ್ ನೋಡ್ರಿ, ಗೊತ್ತಾಕೈತಿ. ನೀವೇನ್ರಿ ವೈನಿರಿ, ನೀವೇನ್ ಹೇಳ್ತೀರಿ ಇದಕ್ಕ? ಶಿಲ್ಪ ವೈನಿರಿ, ಸುಮ್ಮನೆ ನಿಂತ್ ಬಿಟ್ಟಿರಿ ಅಲ್ವಾ ಆರ್ತಿ? ನಾ ಏನ್ ಹೇಳಕ್ ಹೋಲಿ, ನಾ ಇದ್ರಾಗ ಕ್ಯಾರಿ ಬ್ಯಾಗ್ ಏನ ನನ್ನ ಕಡೆ ಇಟ್ಕೊಂಡಿಲ್ಲ. ನಾ ಹೌದಪ್ಪ ಬದ್ಲು ಮಾಡಿ ನನಗೂ ನನ್ ಸೀರೆ ತಗೊಂಡು ನಾ ಇಟ್ಕೊಂಡಿನ ಅಟ್ಟೆ. ಈ ಎರಡು ಸೀರೆ ಮತ್ತ ಆಕಿ ತನುಜನ್ ಕಡೆನೇ ಇದ್ದು, ಹಂಗಾಗಿ ಮತ್ತೆ ನಾ ಏನ್ ಹೇಳಿದ್ರ ನಾ ಅದಕ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇರ್ತೀನಿ. ಎರಡು ಸೀರೆ ತನುಜನ ಬಲ್ಲಿ ಇದ್ದು ಅಂದ್ರೆ ನಾನೇ ಬದ್ಲ್ ಮಾಡಿಲ್ಲ ತರ್ತ ನಿಮ್ದು. ಅಟ್ಟಿತ್ತಂದ್ರ ಹೋಗಿ ನೋಡ್ಕೊ ನನ್ ಕೊನೆ ಎಲ್ಲರೂ ಇಟ್ಟಿರ್ಬೇಕಲ್ಲ, ನಾನು ಹೋಗಿ ನೋಡ್ರಿ ಹಂಗಾದ್ರೆ. ನಾನು ನಿನ್ ಮೇಲೆ ಏನ್ ಹಾಕಕತ್ತಿಲ್ಲವಾ, ನಿನ್ನ ಬಲ್ಲಿ ಇದ್ದು ಇಲ್ಲೋ ನಾ ಅದನ್ನ ಹೇಳಿನಟ್ಟೆ. ಇದ್ದು ಅಲ್ಲ ಈಕಿನ ಬಲ್ಲೆ ಅಂತ ಅಂದಿನ. ನೀ ಬದ್ಲು ಮಾಡಿ ನೀ ತಗೊಂಡ್ ಇಟ್ಕೊಂಡಿ ಅಂತ ನಾ ಹೇಳಿಲ್ಲ. ಎಲ್ಲಾರ್ ಕೊನೆ ಚೆಕ್ ಮಾಡ್ಬಿಡು. ಎಲ್ಲಾರ್ ಕೊನೆ ಶೋಧಿಸ್ಬಿಡು ಆರ್ತಿ, ಗೊತ್ತಾಕೈತಿಲ್ಲ ಯಾರು ತಗೊಂಡ್ ಇಟ್ಕೊಂಡಾರ ಮಾಡ್ಯಾರ. ಕಾಸಡಿ ಒಂದ್ ಸೀರೆ ಆಗಕ್ಕಿಲ್ಲ, ಅದನ್ನ ತಗೊಂಡ್ ತಗೊಂಡ್ ಇಟ್ಕೋತಾರ ಅಂದ್ರ ಏನ್ ಹೇಳ್ಬೇಕು ಇವ್ರಿಗೆ? ತಮ್ಮ ಮನ್ಯಾಗ ಒಂದ್ ನೆಟ್ಟಗ ಸೀರೆ ಕಂಡಿಲ್ಲ, 200-300 ರೂಪಾಯಿ ಸೀರೆ ಉಟ್ಟಾರ, ಇಲ್ಲಿ ಬಂದು ಹೌ ಹರ್ಯಾರನ್ನ ತಗೊಂಡಿರ್ಬೇಕು. ಯಾರಿಗೆ ಹೇಳಕತ್ತೀರಿ ಅತ್ತೀರಿ ನೀವು? ಆ ಸೀರೆ ಕೊಟ್ಟಿದ್ದು ನೀವ ತಗೊಂಡಿಟ್ವರಿ, ನನಗೇನ್ ಬೇಕಾಗಿಲ್ಲ ಸೀರೆ ನಿಮ್ಮದು. ಏನ್ ತವ್ರ ಮನೆ ಕಂಡಿಲ್ಲ ಮಾಡಿಲ್ಲ ಅಂತಂದ್ ಇಲ್ಲೇ ಬಂದು ಏನ್ ದೊಡ್ಡ ಲಕ್ಷಾಂತರ ರೂಪಾಯಿ ಸೀರೆ ಪಿತಾಂಬ್ರಿ ಕೊಡ್ಸಿರ್ ನೋಡಿ ನೀವು. ಏನ್ ಯಾರ ಮನ್ಯಾಗ ಇಲ್ಲಾರ್ದು ಏನ್ ಇಟ್ಟು ಕೊಡಿಸಿಟ್ಟು ಹೇಳುದು ಹೇಳುದು. ಅಟ್ಟ ನನ್ನ ಮೇಲೆ ಅನುಮಾನ ಇತ್ತಂದ್ರ ಹೋಗಿ ನನ್ ಕ್ವಾನಿ ಚೆಕ್ ಮಾಡ್ರಿ. ಹೋಗಾರ್ತಿ, ನಾ ಇಲ್ಲೇ ನಿಂದಿರ್ತೀನಿ, ಹೋಗಿ ಚೆಕ್ ಮಾಡ್ರಿ.
ಎದಕ್ ಬಾಯಿ ಮಾಡಕತ್ತೀರಿ ಎಲ್ಲಾರು ಹೆಣ್ಮಕ್ಳು ಸೇರಿ? ಆ ಹೊರಗಿನ ತನ ಕೇಳತೈತಿ ನಿಮ್ ಬಾಯಿ, ಎದಕ್ಕದು?
ಏನಿಲ್ಲ ರೀ, ಹೆಣ್ಮಕ್ಳು ಹೆಣ್ಮಕ್ಳು ಹಂಗ ಇದ್ದಿದ್ದೆ ಅದು, ಇದ್ದಿದ್ದೆ ಅದು. ಹಂಗಾದ್ರೆ ನನ್ ಕೊನೆಗೆ ಹೋಗಿ ಚೆಕ್ ಮಾಡ್ರಿ ನೀವು. ಒಂದ್ ಒಂದ್ ಬಿಡ್ಲಾರ್ದಂಗ ಎಲ್ಲಾ ಕಡೆ ಚೆಕ್ ಮಾಡಿ ನೋಡ್ರಿ. ಹಂಗ ಏನಾರ ಇಲ್ಲ ಬಾರ್ದು ನನ್ನ ಕೊನೆಗೆ ಏನಾರ ಇತ್ತು ಅಂದ್ರೆ ನನ್ ತಪ್ಪು ನಾ ಒಪ್ಕೋತೀನಿ. ಹಾ, ನಾ ಒಪ್ಕೋತೀನಿ. ನಾ ತಗೊಂಡಿಲ್ಲ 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 ಅಂತ ನಾ ಹೇಳತ್ತೀನಿ. ಯಾ ದೇವ್ರ ಮೇಲೆ ಹಾನಿ ಮಾಡಿ ಹೇಳಿದ್ರು ನಾ ಬದಲಾಯಿಸಿಲ್ಲ ನನ್ ಸೀರೆ. ಹೌದಾರ್ತಿ, ಹಂಗಂದ್ರ ಇಷ್ಟ ಮಾಡ್ಬಿಡು ನೀ. ಯಾಕೆ ಒಬ್ಬರದ ಹಾಕಿಂದ ಒಬ್ಬಕಿಂದ ಯಾಕೆ ಇದು ಮಾಡ್ತಿ? ಎಲ್ಲಾರ್ದು ಕಾನಿನು ನೀ ಎಲ್ಲಾರ ಕಾನಿನೂ ಚೆಕ್ ಮಾಡ್ಬಿಡು, ಗೊತ್ತಾಕೈತಿ. ಯಾಕಂದ್ರ ಒಬ್ರು ಸುಮ್ನೆ ಒಬ್ಬರ ಮೇಲೆ ಬರೋದು ತಪ್ಪಾಕೈತಿ. ಏನು ಎತ್ತ ಅನ್ನೋದು ಗೊತ್ತಾಗ್ಬೇಕಲ್ಲ ನಿನಗೂ. ಆ ಮನ್ಯಾಗ ಯಾರ್ ಕಳ್ರದಾರ, ಯಾರ್ ಬದಲಾಯಿಸ್ಯಾರ, ಹಂಗ ಹಿಂಗ ಎಲ್ಲ ಗೊತ್ತಾಗ್ಬೇಕಲ್ಲ. ಮಾಡ್ ಹೋಗುವ.
ಇದು ಏನಿದು ಸಣ್ಣ ಪುಟ್ಟಕ್ಕ ಮನಿ ಚೆಕ್ ಮಾಡುದತ್ತ, ಕ್ವಾನಿ ಚೆಕ್ ಮಾಡುದತ್ತ? ಆ ಏನಿದು ನಿಮ್ದು?
ನಿಮಗ ತಿಳಿದಿಲ್ಲ, ಒಂದಿಟ್ ಸುಮ್ ಕೂತ್ ಬಿಡ್ರಿ. ಯಾವ ಬಣ್ಣದಿತ್ತವ ಸೀರೆ? ನೀರ್ ನೋಡಿ ನತ್ತಿಯಲ್ಲ, ಯಾವ ಬಣ್ಣದಿತ್ತು? ಅವ್ರ ಯಾಕ ಅರ್ತಿ, ಅವ್ರ ಯಾಕೆ ಹೇಳುದ್ವ? ನಾನೇ ಹೇಳ್ತೀನಿ ಕೇಳಿ. ಅವ್ರೇನ್ ಹೇಳೋದ್ ಬೇಕಾಗಿಲ್ಲ. ಕೇಸರಿ ಬಣ್ಣದಿತ್ತು ನೋಡು. ನಾನ್ ನೋಡ್ ಬರ್ತೀನಿ, ಎಲ್ಲಾರ ಕ್ವಾನಿನೂ ಚೆಕ್ ಮಾಡೇ ಬರ್ತೀನಿ. ಮಾಡ್ ಮಾಡ್, ಗೊತ್ತಾಕೈತಿ ನನಗೆ. ನೀ ಎಲ್ಲರ ಮುಂದೆ ಹಸೆ ಮಾಡಿದ್ಯಲ್ಲ ತನುಜಿ, ಮಾಡ್ತೀನಿ. ಎಲ್ಲರ ಇಟ್ಟಾಳಪ್ಪ ಹಂಗಾದ್ರೆ ಈಕಿನೇ ತಗೊಂಡಿರ್ಬೇಕು ನೋಡಿ. ಇಲ್ಲಿ ಏನಾರ ಇಟ್ಟಾನ? ಇಲ್ಲ, ಇಲ್ಲೇನ್ ಇಡಲ್ ಬಿಡು. ಟೇಜ್ರಾಗ ಒಂದ್ಸರ್ತಿ ಒಟ್ಟು ಕಿತ್ತಾಡ್ ನೋಡ್ಬಿಡು. ಅಲ್ಲಿ ಏನಿದ್ರ ತಳಗ ಮ್ಯಾಲ ಸಂಧ್ಯಾಗ ಏನ್ರ ತುರ್ಕಿದ್ರು ತುರ್ಕಿರ್ತಾಳ, ನೋಡೋಣ. ಇವಳು ಯಾವ ಸೀರೆ ಇರಾಕೆ ಒಂದ್ ನಾಲ್ಕೈದು ಜೋಡ್ ಸೀರೆ ಅದಾವು. ನೆಟ್ಟ ಸೀರೆನೂ ಆಕಿನ ಬಲ್ಲಿ ಬಾಳ ಇಲ್ಲ. ಯಾವ್ದಂದಿಲ್ಲವ್ವ? ಕೇಸರಿ ಬಣ್ಣದಂದಿಲ್ಲಲ್ಲ? ಕೇಸರಿ ಬಣ್ಣದ್ದಿಲ್ಲ. ಇದು ಸೀರೆ, ಇದು ರೇಷ್ಮೆದ ಐತಿ, ಹೊಸದೈತಿ. ಅಂದ್ರ ಮೊನ್ನೆ ತಂದಿದ್ದ ಅನ್ಸತ್ತೆ ಇದು. ಕಿಂತವ್ರ ಮನ್ಯಾಗ ಏನ್ ಇಂಥದ್ ಕೊಟ್ಟಾರ? ನಂದು ಕೇಸರಿ ಬಣ್ಣದಂದಿಲ್ಲ ಅವ್ವ, ಇದಲ್ಲ. ಎಲ್ಲಿ? ಇಲ್ಲಿ ಇಲ್ಲ. ಎಲ್ಲಿರ್ಬೇಕಂಗಾದ್ರೆ? ಆ ವೈನಿ ರೂಮಲ್ಲಿ ನೋಡ್ ಬರ್ತೀನಿ ತಡಿ. ತಮ್ ತಮ್ ಸೀರೆ ತಗೊಂಡು ನನ್ ಸೀರೆ ಕೊಡು ಬಿಟ್ಟು ಇಟ್ಟಾರ ಅದನ್ನ ಎಲ್ಲಿ. ಒಬ್ರು ಬಾಯ್ ಬಿಡಲ್ಲಿ ನೋಡಿ, ಎಲ್ಲಿ ಏನು ಅಂತಂದು. ಅಲ್ಲ, ಮತ್ತ ನಮ್ಮ ವೈನಿ ನೋಡ್ತಿದ್ರ ನೋಡ್ರಿ ಅಂತ ಅಟ್ಟು ಕಾನ್ಫಿಡೆಂಟ್ಲಿ ಹೇಳಕತ್ತ. ಹಂಗಾರ ತಗೊಂಡಾಳ ಆಕಿ.
ಒಂದ್ಸತಿ ಅನಸತಿ ತೊಗೊಂಡಿರ್ಬೇಕತ್ತಿ, ಇನ್ನೊಂದ್ಸತಿ ಅನಸತಿ ಇಲ್ಲ ಅಂತಂದ. ಏನ್ರ ಸಿಗ್ಲಾರ್ದಲ್ಲಿಟ್ಟು ಸಿಗುದಿಲ್ಲ ಬಿಡು ಅಂತಂದ ಅದಕ್ಕಷ್ಟು ಕಾನ್ಫಿಡೆಂಟ್ಲಿ ಹೇಳತ್ತಾನ. ನೋಡಿದೆನವ? ಹಾ, ಚೆಕ್ ಮಾಡಿದೆ ಒಟ್ಟು? ಹ್ಞೂ ಚಿಗವ, ನೋಡಿನಿ. ವೈನಿಯರ್ ರೂಮ್ ನೋಡಿ, ಇನ್ನ ಅವಂದು ನಿಂದು ವೈನಿದು ಐತಿನ. ನೋಡ್ ನೋಡುವ, ನಂದು ನೋಡು. ನಾ ಏನ್ ಬಾಳ ಇದು ಇಲ್ಲ, ನಂದು ನೋಡಿ. ನೋಡಿದೆನವ? ಎಲ್ಲಾರ್ ಕ್ವಾನಿ ಚೆಕ್ ಮಾಡಿದೆ? ಯಾರ್ ಎಲ್ಲಿ ಸಿಕ್ತು ನೋಡಿದ್ರೇನ್ರಿ? ಎಲ್ಲ ನೋಡಿದ್ರೆ ಒಟ್ಟು ಕಿತ್ತಾಡೆ ನೋಡ್ಬಿಡ್ರಿ ನೀವು. ಒಟ್ಟಾರೆ ಏನ್ ಬೇಕಾದ್ ನೋಡ್ರಿ, ಸಿಕ್ಕಿರ್ತೈತ್ ತಡಿ, ಗೊತ್ತಾಕೈತಿ. ಮಾರಿ ಮಂಗಳಾರತಿ ಎತ್ತವ 5 ನಿಮಿಷ. ನೋಡ್ದೆ ಬೇ, ನೋಡ್ದೆ, ಎಲ್ಲಾ ಕಡೆ ನೋಡ್ದೆ. ಅವ್ರು ಕ್ವಾನಿನೂ ಒಟ್ಟು ತಿರುಗಿ ಮುರುಗಿ ಒಟ್ಟು ಹೊಳ್ಳಾಡ್ಸಿದೆ, ಎಲ್ಲಿ ಸಿಗ್ಲಿಲ್ಲ ಸೀರೆ. ಸಿಗ್ಲಿಲ್ಲ ಸೀರೆ? ಅಲ್ಲೇ ಇಟ್ಟಿದ್ದೆ ನಾನು. ಎಷ್ಟ್ ಚಂದಗೆ ಹುಡ್ಕ್ಯಾಡಿದೆನ ಆರ್ತಿ? ಹಾ, ಆಕಿನ ಟೇಜ್ರಿ ಇತ್ತಲ್ಲ, ಒಟ್ಟು ತಳದ ಮ್ಯಾಲ ಸೀರೆ ಗೀರಿ ಎತ್ತಿ ಎಲ್ಲ ನೋಡ್ದಿ? ಹ್ಞೂ ಚಿಗ, ಎಲ್ಲ ನೋಡಿನಿ, ಅಷ್ಟು ನೋಡಿದೆ, ಎಲ್ಲಿ ಸಿಗ್ಲಿಲ್ಲ ಸೀರೆ. ಅಲ್ಲ, ಇಟ್ಟಿದ್ದಂತ ಸೀರೆ ಎಲ್ಲಿ ಹೊಕ್ಕೇತ್ ಅನ್ಬೇಕು? ಹಾ, ಯಾರ್ ತಗೋತಾರ ಅನ್ಬೇಕು? ಆರ್ತಿ, ಎಲ್ಲಾರ್ ಕ್ವಾನಿನೂ ಹುಡ್ಕ್ಯಾಡಿದೆನೋ? ಎಲ್ಲಾರ್ ಕ್ವಾನಿನೂ ಒಬ್ರದ್ದು ಬಿಡ್ಲಾರ್ದಂಗ ಹುಡ್ಕ್ಯಾಡಿ? ಹ್ಞೂ ರೀ, ನಿಮ್ದು ಹುಡ್ಕ್ಯಾಡೀನಿ, ಸಣ್ಣ ವೈನಿದ್ ಹುಡ್ಕ್ಯಾಡೀನಿ, ಅವಂದಿಲ್ಲ. ಮತ್ತೀಗ ಚಿಗೋ ಮುಕ್ಕೋತಾರಲ್ಲ, ಅದನ್ನು ಇಲ್ಲ. ಅಲ್ಲೇನ್ ಇರ್ತೈತಂತ ಬಿಟ್ಟಿನಿ. ಅದೊಂದ್ ಎರಡ್ ಅದಾವಲ್ಲ, ಹುಡುಕ್ ಬಿಡು, ಅದಕ್ಕೇನ್ ಆಕೇತಿ? ಯಾವ ಅವು ತಗೊಂಡ್ ಯಾಕೆ ಇಟ್ಕೋತಾಳ್ರಿ? ಚಿಗೋರೆ ತಗೊಂಡ್ ಯಾಕೆ ಇಟ್ಕೋತಾಳ? ಹೋಲ್ ಬಿಡ್ರಿ. ಮತ್ ಹುಡ್ಕ್ಯಾಡಿಲ್ಲ, ಅದೊಂದ್ ಎರಡ್ ನೋಡ್ಲಿಲ್ಲ ಅನ್ನೋದ್ ಯಾಕ? ಸುಮ್ಮ ನೋಡ್ಬಿಡು, ಯಾಕ ನೋಡಿಲ್ಲ ಅಂತ ಅನ್ಕೋತಿ? ಹಾ, ಸುಮ್ ನೋಡ್ಬಿಡು, ಹೌದಿಲ್ರಿ ಅತ್ತಿರಿ? ಹ್ಞೂ, ನೋಡ್ಬಿಡು, ಅದಕ್ಕೇನೈತಿ? ನಾ ಇಟ್ಕೊಂಡ್ರ ನಾ ಕೊಡಕ್ನೆ, ಆದ್ರೂ ಸುಮ್ ಸಂದೇಶಿಗೆ ನೋಡ್ಬಿಡು, ಯಾಕ್ ಸುಮ್ನೆ ಮನಸ್ನ್ಯಾಗ? ಹ್ಞೂ, ನೋಡ್ಬಿಡು ಆರ್ತಿ, ಎದಕ್ ಸುಮ್ನೆ ಮನಸ್ನ್ಯಾಗ ಎಲ್ಲಾರ್ದು ನೋಡಿ ಅತ್ತ, ನಮ್ಮಿಬ್ಬರದು ಯಾಕ್ ಬಿಡ್ತಿ? ಸುಮ್ ನೋಡ್ಬಿಡು. ನಾನೇ ಬರ್ತೀನಿ ನಡಿ, ಇಲ್ಲ ಅಂದ್ರೆ ಅಕ್ಕೊಂದು ನಂದು ನೋಡೋಣ ಬಾ. ನಡಿ ಚಿಗೋ ಹಂಗಾದ್ರ.